Hi all, welcome back to my channel R R Kannada Vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ವಿಶೇಷವಾಗಿರುವಂತಹ ರೆಸಿಪಿ ತೊಗೊಂಬಂದೀನಿ. ಯಾವುದು ಅಂದರೆ ನೆಲ್ಲಿಕಾಯಿ ಚಟ್ನಿ. ಸೊ ಈ ಬೆಟ್ಟದ ನೆಲ್ಲಿಕಾಯ್ದು ಒಂದು ಚಟ್ನಿ ಮಾಡ್ಕೊಳ್ಳೋಣ, ಅಥವಾ ತೊಕ್ಕು ಅಂತಲೂ ಹೇಳ್ಬೋದು, ನೆಲ್ಲಿಕಾಯಿ ತೊಕ್ಕು ಅಂತಲೂ ಹೇಳ್ಬೋದು. ಅದನ್ನು ಹೇಗೆ ಮಾಡೋದು ಅಂದರೆ, ಇಲ್ಲಿ ನೋಡಿ ಒಂದು ಪುಟ್ಟು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮೆಂತೆಕಾಳು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಂಗು, ಇದೆರಡನ್ನೇ ಹಾಕ್ಕೊಂಡು ಫಸ್ಟ್ ನಾನು ಒಗ್ಗರಣೆ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಮೆಂತೆಕಾಳು ಚೆನ್ನಾಗಿ ಫ್ರೈ ಆಗಬೇಕು. ಜೊತೆಗೆ ಇಲ್ಲಿ ನೋಡಿ ಈ ಉಪ್ಪಿನ ಚಮಚ ಬರುತ್ತಲ್ಲ, ಅದರಲ್ಲಿ ಒಂದು ಎರಡು ಚಮಚದಷ್ಟು ನಾನು ಇಂಗನ್ನ ಹಾಕ್ಕೊಂಡಿದ್ದೀನಿ. ಸೊ ಇದು ನೆಲ್ಲಿಕಾಯಿ ಸೀಸನ್ ಆಗಿರೋದ್ರಿಂದ ನಿಮಗೆ ಹೊರಗಡೆ ಸಿಟಿಯಲ್ಲೆಲ್ಲ ಮಾರ್ಕೆಟಲ್ಲೆಲ್ಲ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕೇ ಸಿಗುತ್ತೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು. ಇನ್ನು ಬಿಡಬೇಕಾ ಹೇಳಿ? ಬಿಡಬಾರ್ದಲ್ವ? ಹಾಗಾದರೆ ಏನು ಮಾಡಬೇಕು? ರುಚಿ ರುಚಿಯಾಗಿ ಈ ರೀತಿ ತೊಕ್ಕು, ಉಪ್ಪಿನಕಾಯಿ ಅಥವಾ ಹಸಿದು ಅಂದರೆ ಆಮ್ಲ ಜ್ಯೂಸ್ ಅಂತ ಮಾಡ್ಕೊಂಡು ಕುಡಿತಾರೆ, ಡಿಟಾಕ್ಸ್ ಡ್ರಿಂಕ್ ಅಂತ. ಸೊ ಆ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಅದೇ ರೀತಿಯಲ್ಲೇ ನಾನು ಇವತ್ತು ಈ ಬೆಟ್ಟದ ನೆಲ್ಲಿಕಾಯ್ದು ಒಂದು ತೊಕ್ಕನ್ನ ಏನು ಮಾಡಿ ತೋರಿಸ್ತಾ ಇದ್ದೀನೋ ಅಥವಾ ಚಟ್ನಿನ ಏನು ಮಾಡಿ ತೋರಿಸ್ತಾ ಇದ್ದೀನೋ ತುಂಬ ಚೆನ್ನಾಗಿರುತ್ತೆ. ಸೊ ಅನ್ನ ಕಲಿಸ್ಕೊಂಡು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೆ ನೀವು ಚಪಾತಿ ಅಥವಾ ದೋಸೆ ಜೊತೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಮ್ಯಾಕ್ಸಿಮಮ್ ಅಂದರೆ ನೀವು ಒಂದು ಟೆನ್ ಡೇಸ್ ತನಕ ಅಂತೂ ಆರಾಮ್ಸೆ ಇಟ್ಕೋಬೋದು. ಸೊ ಒಂದು ಐದರಿಂದ ಆರು ನೆಲ್ಲಿಕಾಯಿ ಚಟ್ನಿ ಮಾಡಿಕೊಂಡ್ರೆ ಸಾಕು, ತುಂಬ ಟೇಸ್ಟ್ ಮಾತ್ರ ಇದು. ಸೊ ಇಲ್ಲಿ ನೀವು ಆಗಲೇ ಮೆಂತೆಕಾಳು ಏನು ಹಾಕಿದ್ರೋ ಅದು ಗೋಲ್ಡನ್ ಬ್ರೌನ್ ಬರಬೇಕು. ಅದು ಎಲ್ಲರಿಗೂ ಗೊತ್ತಿರುತ್ತಲ್ವ, ಮೆಂತೆಕಾಳನ್ನ ಚೆನ್ನಾಗಿ ಹುರ್ಕೋಬೇಕು. ಇಂಗು ನಾನು ಹಾಕಿದ್ದೀನಿ, ಬೆಳ್ಳುಳ್ಳಿನ ಇನ್ನು ಯೂಸ್ ಮಾಡಿಲ್ಲ. ಸೊ ಇದು ಫಸ್ಟು ನಾನು ಒಗ್ಗರಣೆ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಪ್ರೊಸೆಸಿಗೆ ಹೋದರೆ, ಸೊ ನಾ ಪ್ರೊಸೆಸ್ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಇಲ್ಲಿ ಏನಾಗಿರುತ್ತೆ, ಒಗ್ಗರಣೆ ಎಸ್ ತಣ್ಣಗಾಗಿರುತ್ತೆ. ಮತ್ತು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ಮಿಸ್ ಮಾಡ್ಕೊಂಡ್ರಿ ಅನಿಸುತ್ತೆ ಅಲ್ವಾ? ತುಂಬ ಗ್ಯಾಪ್ ಆಯಿತು ಆಲ್ರೆಡಿ, ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಯಿತು ಅನಿಸುತ್ತೆ ನಾನು ವೀಡಿಯೋ ಹಾಕ್ಬಿಟ್ಟು. I'm so sorry, ಸ್ವಲ್ಪ ಬ್ಯುಸಿ ಇದ್ದೆ ಮಾತ್ರ. ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಸುಮಾರು ವೀಡಿಯೋಸ್ ರೆಕಾರ್ಡ್ ಇದೆ, ಆದರೆ ವಾಯ್ಸ್ ಓವರ್ ಕೊಡಲಿಕ್ಕೆ ಆಗಿರಲಿಲ್ಲ ಟೈಮು. ಸೊ ಈಗ ಬ್ಯಾಕ್ ಟು ವೀಡಿಯೋಸ್ ಅನ್ನೋ ರೀತಿಯಲ್ಲಿ ಮತ್ತೆ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಸ್ವಲ್ಪ ವಾಯ್ಸಲ್ಲಿ ಏನಾದರೂ ಚೇಂಜಸ್ ಇದ್ದರೆ I am so sorry for that. So ಇಲ್ಲಿ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಕೂಲ್ ಆಗಲಿ, ಆರಲಿ. ಅಷ್ಟೊತ್ತಿಗೆ ನಾನು ಏನು ಮಾಡ್ಕೋಬೇಕು, ನೆಲ್ಲಿಕಾಯಿನ ಗ್ರೈಂಡ್ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಇಲ್ಲಿ ನೋಡಿ, ಉಪ್ಪು, ಅರಿಶಿನ, ನೆಲ್ಲಿಕಾಯಿ ಹಾಗೆ ಹಸಿಮೆಣ್ಸಿನ್ಕಾಯಿ, ಇಷ್ಟೇ ಐಟಮ್, ಇದ್ರ ಮೇಲೆ ಏನೂ ಬೇಡ. ನೆಲ್ಲಿಕಾಯಿನ ಈ ರೀತಿ ನೀವು ಏನು ನೋಡ್ತಾ ಇದ್ದೀರಲ್ಲ ಆ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಈಸಿ ಅನಿಸುತ್ತೆ. ಸೊ ನೀವು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿದರೆ ನೆಲ್ಲಿಕಾಯಿ ಉಪ್ಪಿನಕಾಯಿನ ತೋರಿಸಿದ್ದೆ. ಸೊ ಅದೇ ರೀತಿಯಲ್ಲಿ ಅವತ್ತಿಗೆ ತಂದಿದ್ದ ನೆಲ್ಲಿಕಾಯಲ್ಲಿ ಉಳಿದಿದ್ರಲ್ಲಿ ನಾನು ಐದೇ ನೆಲ್ಲಿಕಾಯ್ದು ಇಲ್ಲಿ ಲೇಹ ಅಥವಾ ಈ ಚಟ್ನಿನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ನೆಲ್ಲಿಕಾಯಿನ ಹೆಚ್ಚಿಟ್ಕೊಂಡಿದ್ದೇನಿದ್ದಾನೆ ಅದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಕೆ ಜಿಯಲ್ಲಿ ಅರ್ಧ ಅಂತ ಹೇಳ್ಬೋದು ಅಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಫಸ್ಟ್ ಇದೆರಡನ್ನು ನಾನು ಏನು ಮಾಡ್ತೀನಿ, ಗ್ರೈಂಡ್ ಮಾಡ್ಕೊಂಬರ್ತೀನಿ. ಸೊ ಆವಾಗ ಸ್ವಲ್ಪ ಈಸಿಯಾಗಿ ಬ್ಲೆಂಡ್ ಆಗುತ್ತೆ ಅಂತ ಮಾತ್ರ. ಆಮೇಲೆ ಅರಿಶಿನ ಉಪ್ಪು ಹಾಕಿದ್ರೆ ಪರ್ಫೆಕ್ಟ್ ಬ್ಲೆಂಡ್ ಆಗುತ್ತೆ. ಸೊ ಈ ಅರ್ಧಂಬರ್ಧ ಬೆಂಡ್ ಬ್ಲೆಂಡ್ ಆಗಿದೆ, ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಲ್ಪ ಉಳಿದಿದೆ ಅಷ್ಟೇ. ಆ ಟೈಮಲ್ಲಿ ಅರಿಶಿನ ಕಲರ್ಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ, ತುಂಬ ಅವಶ್ಯಕತೆ ಇಲ್ಲ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ಸೊ ನಾನಿಲ್ಲಿ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಬೆಲ್ಲ ನಾನಿಲ್ಲಿ ಹಾಕಿಲ್ಲ, ಅವಶ್ಯಕತೆ ಇಲ್ಲ ಅಂತ, ತೊಕ್ಕಾಗಿರೋದ್ರಿಂದ. ಸೇಮ್ ಹುಣಸೆಕಾಯ್ದು ಹೇಗೆ ಮಾಡ್ತೀರಲ್ವ, ಸ್ವಲ್ಪ ಹಾಗೆ ಇರುತ್ತೆ. ಇದಕ್ಕೆ ನಾನು ಆಗಲೇ ಮಾಡಿಟ್ಕೊಂಡಂಥ ಒಗ್ಗರಣೆ ಏನಿದೆ, ಮೆಂತೆಕಾಳು ಮತ್ತು ಇಂಗು, ಅದು ಕೂಲಾಗಿತ್ತು. ಅದನ್ನು ಕೂಡ ನಾನೀಗ ಇದಕ್ಕೆ ಹಾಕಿಬಿಟ್ಟು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಬರ್ತೀನಿ. ಇಷ್ಟಾದರೆ ನಮ್ಮ ಈ ಬೆಟ್ಟದ ನೆಲ್ಲಿಕಾಯಿಯ ತೊಕ್ಕು ಅಥವಾ ಬೆಟ್ಟದ ನೆಲ್ಲಿಕಾಯಿಯ ಚಟ್ನಿ ಅಂತ ಏನು ಹೇಳ್ಬೋದು, ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪದ ಮೇಲೆ ಇದನ್ನು ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಸೊ ನೋಡ್ತಾ ಇದ್ದೀರಾ, ಚೆನ್ನಾಗಿ ಪೇಸ್ಟ್ ಥರ ಆಗಿದೆ. ಎಸ್, ಇದು ನಮ್ಮ ತೊಕ್ಕು. ಇದನ್ನು ಮತ್ತೆ ಹುರಿಯೋ ಅವಶ್ಯಕತೆ ಇಲ್ಲ, ಏನು ಮಾಡೋ ಅವಶ್ಯಕತೆ ಇಲ್ಲ. ಇಷ್ಟೇ ಇದ್ರೆ ಸಾಕು, ಪರ್ಫೆಕ್ಟಾಗಿ ಆಗಿರುತ್ತೆ ಮಾತ್ರ. ಸೊ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಹೊಸ ರೆಸಿಪಿ ಜೊತೆ ನಾನೇ ಮುಂದೆ ಬರ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ನೆಲ್ಲಿಕಾಯಿನ ಹಾಕಿ ಈ ತೊಕ್ಕನ್ನು ಮಾಡೋದು ಮಾತ್ರ ಮರಿಬೇಡಿ, ಯಾಕಂದರೆ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ ನೆಲ್ಲಿಕಾಯಿ ತಿನ್ನೋದ್ರಿಂದ. ತಪ್ಪದೆ ಟ್ರೈ ಮಾಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಉಪ್ಪು, ಖಾರ, ಹುಳಿ ಹಾಗೆ ಸ್ವೀಟ್ನೆಸ್ ನಾನಿಲ್ಲಿ ಹಾಕಿಲ್ಲ. ನಿಮಗೆ ಬೇಕಿದ್ರೆ ನಾನು ಆಗಲೇ ಹೇಳ್ದಂಗೆ ಚಿಟಿಕೆ ಏನಾದರೂ ಬೆಲ್ಲವನ್ನು ಹಾಕೋದಾದರೆ ಹಾಕ್ಕೋಬೋದು. ಇಷ್ಟ ಆಯಿತು ಅಂದರೆ ನಮ್ಮ ನೆಲ್ಲಿಕಾಯಿ ಚಟ್ನಿ ಅಥವಾ ನೆಲ್ಲಿಕಾಯಿ ತೊಕ್ಕು ರೆಡಿ ಆಗುತ್ತೆ. ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ ಅಂತ ಭಾವಿಸ್ತೀನಿ. ಮ್ಯಾಕ್ಸಿಮಮ್ ನಾನು ಆಗಲೇ ಹೇಳ್ದಂಗೆ ಒಂದು ಹತ್ತು ದಿನ ತನಕ ನೀವು ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಇಲ್ಲ ಹೊರಗಡೆ ಇಟ್ಟರೆ ಒಂದು ತ್ರೀ ಟು ಫೋರ್ ಡೇಸ್ ಅಂತೂ ಏನೂ ಆಗಲ್ಲ. ಜಾಸ್ತಿ ದಿನ ಇಡ್ಲಿಕ್ಕಂತೂ ಬರಲ್ಲ, ಇದು ಮಾತ್ರ ಶ್ಯೂರ್. ಸೊ ಬೇಗ ದಿಢೀರಂಗೆ ಮಾಡಿಕೊಂಡು ದಿಢೀರಂಗೆ ತಿನ್ನಿ. ಮತ್ತೆ ನಾನು ಹೊಸ ವಿಡಿಯೋ ಜೊತೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.